ಇನ್ನು ಇದೆಲ್ಲದರ ಜೊತೆಗೆ ಕೆಲ ಶಾಸಕರು ಹಿಂಡು ದಂಡು ಈಗ ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದರಲ್ಲೂ ಬೆಳಗಾವಿ ಭಾಗದ ಶಾಸಕರುಗಳು ಬಜೆಟ್ಗೂ ಮೊದಲೇನೆ ಒಂದು ಫಾರಿನ್ ಟೂರ್ಗೆ ಹೋಗಬೇಕು. ಸುಮ್ಮನೆ ಹೊರಡ್ತಾರ? ಏನಿರಬಹುದು ಹಾಗಾದರೆ? ಏನಾದರೂ ಶಕ್ತಿ ಪ್ರದರ್ಶನನ? ಹೋಗ್ತಿರುವಂಥವರು 8 ರಿಂದ 10 ಮಂದಿ ಶಾಸಕರು ದುಬೈಗೆ ಹೋಗ್ತಾರೆ, ಸಿಂಗಾಪುರ್ಗೆ ಹೋಗ್ತಾರೆ. ಯಾವ ಕಾರಣದಿಂದ ಹೋಗ್ತಾ ಇದ್ದಾರೆ? ಇವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಆಪ್ತ ಶಾಸಕರು. ದುಬೈ ಟೂರ್ ಬಗ್ಗೆ ಶಾಸಕರು ಮಾಹಿತಿ ಕೊಟ್ಟಿದ್ದಾರೆ, ಆದರೆ ನಾಯಕರಿಗೆ ಈ ಸಂಗತಿ ಗೊತ್ತಿಲ್ಲವಂತೆ. ಆಸಿಫ್ ಸೇಠ್, ಬಾಬಾ ಸಾಹೇಬ್ ಪಾಟೀಲ್ ನಾವು ರಿಲ್ಯಾಕ್ಸ್ಗೋಸ್ಕರ ನಾವು ಟೂರ್ಗೆ ಹೋಗ್ತಾ ಇದ್ದೀವಿ ಅಂದಿದ್ದಾರೆ. ಹೋಗಬಾರ್ದು ಅಂತೇನಿಲ್ಲ, ಪ್ರಶ್ನೆ ಬೇರೆ. ಇವರಿಬ್ಬರು ಶಾಸಕರು ಮಾತಾಡಿದ್ದಾರೆ, ಇಲ್ಲ ಸ್ವಾಮಿ ಟೂರ್ಗೆ ಹೋಗ್ತಾ ಇದ್ದೀವಿ, ಸೊ ಒಂದು ಸ್ವಲ್ಪ ದಿವಸ ಆರಾಮಾಗಿರಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೀವಿ ಎನ್ನುವಂಥ ಮಾತು. ಆದರೆ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಸಂಗತಿ ಗೊತ್ತಿಲ್ವಂತೆ. ಇನ್ನು DK Shivakumar ಅವ್ರಿಗೂ ಕೂಡ ಈ ಸಂಗತಿ ಗೊತ್ತಿಲ್ವಂತೆ.
ನಾವೊಬ್ಬ ಸ್ನೇಹಿತರ ಎಲ್ಲ ಕೂಡ ಶಾಸಕರು ಭಾಳ ದಿವಸ ಆಯಿತು ಎಲ್ಲೇ ಹೋಗಲಿಲ್ಲ, ಅದು ಒಂದು 2 ವರ್ಷ ಆಯಿತು. ಈಗ ಒಂದು ಟ್ರಿಪ್ ಹೋಗಿ ಬರೋಣ ಅಂತ ಫ್ರೆಂಡ್ಸ್ ಇದೆ, ನಾವು ಒಂದು 8-10 ಜನ ಹೋಗಿ ಬರೋಣ ನಿರ್ಣಯ ಮಾಡಿದ್ವಿ. ಒಂದು 4 ದಿವಸ
4 ದಿವಸ ಎಲ್ಲಿ ಹೋಗ್ತಾ ಇದ್ದೀರಿ ಸರ್?
ಈಗ ದುಬೈ ಅಂದ್ರೆ ಹೇಳಿದಾರು, ಈಗ ಗೌಡ್ರು ಎಲ್ಲೇ ಕರ್ಕೊಂಡು ಹೋಗ್ತಾರೆ ಅಲ್ಲೇ ಹೋಗೋದು. ಟೀಮ್ ಕ್ಯಾಪ್ಟನ್ ನಾನು ಇಲ್ಲ, ಎಲ್ಲರೂ ಕೂಡ ಹೋಗ್ತೀವಿ, ಕೂಡ ಬರ್ತೀವಿ. ಈಗೆಲ್ಲ ಸಮಾವೇಶದಲ್ಲಿ ಆ ಥರದಲ್ಲಿ ಇದ್ದೀವಿ ನಾವು. ಎಲ್ಲ ಆಗಲಿ ಆಮೇಲೆ ಡಿಸೈಡ್ ಮಾಡಿ ಯಾವಾಗ ಯಾವಾಗ ಟಿಕೆಟ್ ಕಡಿಮೆ ರೇಟ್ ಇರ್ತೈತಿ ಆ ವೇಳೆಗೆ ಹೋಗಿ ಬರ್ತೀವಿ. ನಾ ಇದ್ದೀನಿ, ಇವರು ಅದಾರು, ವಿಶ್ವಾಸ ಇದೆ, ಬೇರೆ ಬೇರೆ ಅದಾರು ಪೂರ್ಣ ಸ್ಟೇಟ್ದಿಂದ ಬೇರೆ ಬೇರೆ.
ಎಷ್ಟು ಒಂದು 30 ಅದಾವ.
ಯಾರು ಹೊಂಟಿದ್ರಿ? ಎಷ್ಟು ಜನ ಹೊಂಟಿದ್ರಿ?
ಹೆಂಗೆ ಎಲ್ಲ ಫ್ರೆಂಡ್ಸ್ ಒಂದು 8-10 ಮಂದಿ ಹೊಂಟವು.
ಎಷ್ಟು ಜನ ಶಾಸಕರಿದ್ದಾರೆ? 8 ಜನ. ಏನು ವಿಶೇಷ ದುಬೈ ಪ್ರವಾಸ?
ಮತ್ತು ನೀವು ಈಗ ಇದನ್ನು ಬಿಡ್ರಿ, ಏನು ಬ್ಯಾಡ ಅಂದ್ರೆ ಇಲ್ಲಿ ಮನ್ಯಾಗ ಕುಂತು ಬಿಡ್ತೇವೆ.
ಅಲ್ಲ, ದುಬೈ ಪ್ರವಾಸ ಇವಾಗ ಮಾಡ್ತಿರಲ್ಲ.
ಏನಿಲ್ಲ, ಹಂಗೆ ಎಲ್ಲಿ ಹೋಗಿಲ್ಲ ಹೋಗೋಣ ಅಂದ್ಕೊಳ್ಳಿ ಹೊಂಟೆವು.
ಅಲ್ಲ, ಯಾರು ಇದ್ರಿ? 8 ಜನ ಹೆಸರು ಹೇಳ್ರಲ್ಲ.
ಏನು ಇವ್ರೆ ನಾವು ಫಸ್ಟ್ ಟೈಮರ್ಸ್.
ಫಸ್ಟ್ ಟೈಮ್ ಗೆದ್ದು ಬಂದ ಶಾಸಕರಲ್ಲ.
ಡೇಟ್ ಏನು ಫಿಕ್ಸ್ ಮಾಡಿಲ್ಲ, we are planning.
ಹಾಂ,
ಹಂಗೆ ಮುಂದೆ ಹೊಕ್ಕೊಂತ ಹೊಂಟೈತಿ. ಏ ಒಂದು 4-5 ದಿವಸ ಹೋಗಿ ಬಿಡ್ತೇವೆ. ಅಲ್ಲಿ ಏನು ಮನೆ ಮಾಡೋದೈತೆ, ಹೋಗಿ ಹೊಳ್ಳಿ ಬರ್ತೇವೆ.
ಹೌದಾ?
ನಾವು ಫಸ್ಟ್ ಟೈಮರ್ಸ್, ಹೊಸಬ್ರು, ನೋ ಸೀನಿಯರ್ಸ್, ಓನ್ಲಿ ಹೊಸಬ್ರು.
ಎಲ್ಲ ಹೊಸಬ್ರನ್ನೆಲ್ಲ ಹೋಗ್ತಾ ಇರೋದು, ಎಲ್ಲ ಹೊಸಬ್ರು ಹೋಗ್ತಾ ಇದ್ರು.
ಏನೂ ಬೆಳವಣಿಗೆ ಇಲ್ಲ, ನಥಿಂಗ್ ನಥಿಂಗ್. ಶಕ್ತಿ ಪ್ರದರ್ಶನ ಮಾಡುವಾಗ ಹೊಂಟಿಲ್ಲ ನಾವು. ಹೋಗೋದು ಬ್ಯಾಡ ಅಂದ್ರೆ ಇನ್ನೊಂದು ವರ್ಷ ಬಿಟ್ಟು ಹೋಗ್ತೇವೆ. ಪ್ಲ್ಯಾನ್ ಮಾಡಿದ್ದು ಇದು ಬಂದೈತೆ ಅಂದಾಗ ಪೋಸ್ಟ್ಪೋನ್ ಮಾಡ್ತೇವೆ.
ವೈಯಕ್ತಿಕವಾಗಿ ಹೋಗ್ತಾ ಇದ್ದಾರೆ ಸರ್ ಎಲ್ಲರೂ.
ವೈಯಕ್ತಿಕವಾಗಿ this is nothing concern to the politics.
ಬಾಬಾ ಸಾಹೇಬ್ ಪಾಟೀಲ್ ಹೇಳಿದಂಥ ಮಾತು ಚೆನ್ನಾಗಿತ್ತು. ಏನು ಅಂತಂದರೆ, ನಾವು ಹೋಗ್ತಾ ಇದ್ದೀವಿ, ಭಾಳ ದಿವಸ ಆಯಿತು, ಮುಂದಕ್ಕೆ ಹೋಗ್ತಾ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ, ನಾವೇನು ಹೋಗಲ್ಲಿ ಮನೆ ಮಾಡ್ತೀವಾ ಅನ್ನುವಂಥ ಮಾತನ್ನು ಕೂಡ ಬಾಬಾ ಸಾಹೇಬ್ ಪಾಟೀಲ್ ಕೇಳಿದ್ದಾರೆ. ಅಂದರೆ ಇದರ್ಥ ಏನು ಅಂತಂದರೆ, ಈ ಹೋಗುವಂಥದ್ದು ಇದೆಯಲ್ಲ, ಇದು ಯಾರಿಗೂ ಕೂಡ ಗೊತ್ತಿಲ್ಲ, DK Shivakumar ಅವ್ರಿಗೂ ಕೂಡ ಗೊತ್ತಿಲ್ಲ. DK Shivakumar ಅವ್ರನ್ನ ನಾವು ಕೇಳಿದ್ವಿ, ನನಗೇನೂ ಗೊತ್ತಿಲ್ಲ, ನಾನು ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೀನಿ, ನೀವು ಬೇಕಾದರೆ ಸುರ್ಜೇವಾಲಾ ಅವ್ರನ್ನೇ ಕೇಳಿಸ್ಕೊಳ್ಳಿ, ಅವ್ರ ಹತ್ರನೇ ಕೇಳ್ಕೊಂಬಿಡಿ, ನನಗೇನು ಗೊತ್ತಿಲ್ಲ, ಗೊತ್ತಿಲ್ಲದಿರೋ ವಿಚಾರದ ಬಗ್ಗೆ ನಾನು ಮಾತಾಡಲ್ಲ. ಇಲ್ಲೂ ಕೂಡ ಅವರು ಹೈಕಮಾಂಡ್ ನಾಯಕರ ಮೇಲೇ ಹಾಕ್ತಾ ಇದ್ದಾರೆ. ನಂದೇನಿದ್ರು ಸಮಾವೇಶ, ಪಕ್ಷ ಸಂಘಟನೆ ಮಾತ್ರ, ಈ ಟೂರು ಗೀರು ಕಥೆ ಗೊತ್ತಿಲ್ಲ ನನಗೆ, ನೀವು ಬೇಕಿದ್ರೆ ಸುರ್ಜೇವಾಲಾ ಅವ್ರನ್ನ ಕೇಳ್ಕೊಳ್ಳಿ.
ಸತೀಶ್ ಜಾರಕಿಹೊಳಿ ಆಪ್ತ 30ಕ್ಕೂ ಅಧಿಕ ಶಾಸಕರು ದುಬೈ ಹೊಂಟಿದ್ದಾರೆ.
ನೋಡಪ್ಪ, ನನಗೆ ಏನು ಮಾತಾಡೋಕೆ ಹೋಗೋದಿಲ್ಲ, ಅರ್ಥ ಆಯ್ತಾ? ಜೀವಲ ಸಾಹೇಬರು ಇಲ್ಲೇ ಇದ್ದಾರೆ, ಅವ್ರನ್ನ ಭೇಟಿ ಮಾಡಿಕೊಂಡು ನೀವೇನು ಬೇಕಾದ್ರೂ ಮಾತಾಡ್ಕೊಳ್ಳಿ. ನನಗೂ ಇದು ಯಾವ ಸಂಬಂಧ ಇಲ್ಲ. ನಾನಿದ್ರು ನಾನುಂಟು, ಪಕ್ಷದ ಸಂಘಟನೆ ಉಂಟು.
ಈಗ ಸತೀಶ್ ಜಾರಕಿಹೊಳಿ ಆಪ್ತ 30ಕ್ಕೂ ಅಧಿಕ ಶಾಸಕರು ದುಬೈ ಹೊಂಟಿದ್ದಾರೆ.
ನೋಡಪ್ಪ, ನನಗೆ ಏನು ಮಾತಾಡೋಕೆ ಹೋಗೋದಿಲ್ಲ, ಅರ್ಥ ಆಯ್ತಾ? ಜೀವಲ ಸಾಹೇಬರು ಇಲ್ಲೇ ಇದ್ದಾರೆ, ಅವ್ರನ್ನ ಭೇಟಿ ಮಾಡಿಕೊಂಡು ನೀವೇನು ಬೇಕಾದ್ರೂ ಮಾತಾಡ್ಕೊಳ್ಳಿ. ನನಗೂ ಇದು ಯಾವ ಸಂಬಂಧ ಇಲ್ಲ. ನಾನಿದ್ರು.
ಬನ್ನಿ, ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಕಾಂಗ್ರೆಸ್ಸಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ನೋಡಿ, ಒಂದು ಕಡೆ ಬಿಗಿ ಮಾಡಿದ್ರೆ ಇನ್ನೊಂದು ಕಡೆ ಕಿತ್ಕೋತಾ ಇದೆ. ಈ ನಮ್ಮಲ್ಲಿ ನಮ್ಮ ಹಳ್ಳಿ ಕಡೆ ನಾವು ನೋಡಿದ್ದೀವಿ, ಏನು ಅಂತಂದರೆ ಈ ತುಂಬ ಮೆತ್ತಗಾಗಿರೋ ಬಟ್ಟೆಗೆ ಹೊಲಿಗೆ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಹೊಲಿಗೆ ಹಾಕುವಂಥ ಸಂದರ್ಭದಲ್ಲಿ ಒಂದು ಕಡೆಗೆ ಹೊಲಿಗೆ ಹಾಕಿದ್ರೆ ಇನ್ನೊಂದು ಕಡೆ ಪಿಸಿತಾ ಇರುತ್ತೆ. ಯಾಕೋ ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕಡೆಗೆ ಬಾಯಿ ಮುಚ್ಕೊಂಡಿರಿ ಅನ್ನುವಂಥ ಸಂದೇಶವನ್ನು ಖರ್ಗೆ ಅವರು ರವಾನಿಸ್ತಾರೆ, ಇನ್ನೊಂದು ಕಡೆಗೆ ಸದ್ದಿಲ್ಲದೇ ಶಾಸಕರುಗಳು ಟೂರ್ ಹೋಗ್ತಾ ಇದ್ದಾರೆ. ಏನು ನಡೀತಾ ಇದೆ ಸಹದೇವ್?
ಹೌದು ರಂಗನಾಥ್, ಏನು ಕಾಂಗ್ರೆಸ್ನಲ್ಲಿ ಸದ್ಯ ಈಗ ಒಂದ್ ಕಡೆ ಅಧ್ಯಕ್ಷರ ಬದಲಾವಣೆ ಧ್ವನಿ ಜೋರಾಗ್ತಾ ಇದ್ದಂತೆ ಅದನ್ನ ತನಗಾಗಿಸುವಂತ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ DK Shivakumar ಅವರು ಯಶಸ್ವಿಯಾಗಿದ್ರು. ಇನ್ನು ಮುಂದೆ ಯಾರೂ ಕೂಡ ಈ ರೀತಿಯಾದಂತಹ ಹೇಳಿಕೆ ಕೊಡಬಾರ್ದು ಅನ್ನುವಂತಹ ಒಂದು ಸಂದೇಶ ಈಗಾಗಲೇ ಹೈಕಮಾಂಡ್ ಇಂದ ಬಂದಿರುವಂತದ್ದು. ಈ ಎಲ್ಲ ಬೆಳವಣಿಗೆ ಮಧ್ಯೆ ಇದೀಗ ಏನು ಕೆಲವೊಂದಿಷ್ಟು ಶಾಸಕರು, ಅದರಲ್ಲೂ ಮುಖ್ಯವಾಗಿ ವಿಶೇಷ ಏನಂತಂದ್ರೆ ಹೊಸದಾಗಿ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅವರೆಲ್ಲರೂ ಕೂಡ ಈಗ ಟೂರ್ಗೆ ಹೋಗ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂತದ್ದು. ಅಂದ್ರೆ ಬಜೆಟ್ ಅಧಿವೇಶನಕ್ಕೂ ಪೂರ್ವದಲ್ಲೇ ಸುಮಾರು 8 ರಿಂದ 10 ಜನ ಶಾಸಕರು ನಾವೀಗ ಏನು ದುಬೈ ಮತ್ತು ಸಿಂಗಾಪುರ್ಗೆ ಟೂರ್ಗೆ ಹೋಗ್ತೇವೆ ಅನ್ನುವಂಥ ಮಾತನ್ನ ಹೇಳಿರುವಂಥದ್ದು. ಇವರೆಲ್ಲರೂ ಕೂಡ ಈಗ ಸದ್ಯಕ್ಕೆ ಹೇಳಿಕೆ ಕೊಟ್ಟಿರುವಂತಹ ಶಾಸಕರೇನಿದ್ದಾರೆ ಇವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಬಣದಲ್ಲೇ ಗುರುತಿಸಿಕೊಂಡವರು. ಸೊ ಇನ್ನೂ ಕೆಲವೊಂದಿಷ್ಟು ಶಾಸಕರು ಕೂಡ ತಮ್ಮ ಜೊತೆಗೆ ಬರ್ತಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಇಲ್ಲಿ ಬರೀ 8 ರಿಂದ 10 ಜನ ಶಾಸಕರು ಬೆಳಗಾವಿ ಮತ್ತು ಅಕ್ಕಪಕ್ಕದ ಜಿಲ್ಲೆಯವರಾಗಿದ್ದಾರೆ. ಇನ್ನು ರಾಜ್ಯಾದ್ಯಂತ ನೋಡೋದಾದ್ರೆ ಬಹುತೇಕ 30ಕ್ಕೂ ಹೆಚ್ಚು ಶಾಸಕರು ಅನ್ನುವಂಥದ್ದನ್ನು ಕೂಡ ಕೆಲವೊಂದು ಸಂದರ್ಭದಲ್ಲಿ ಈ ಶಾಸಕರು ಹೇಳ್ಕೊಂಡಿರುವಂಥದ್ದು. ಸೊ ಈ ಎಲ್ಲ ಘಟನಾವಳಿಗಳನ್ನ ನೋಡ್ತಾ ಇದ್ರೆ ಈಗ ಒಂದು ಕಡೆ ಅಧ್ಯಕ್ಷರ ಬದಲಾವಣೆ ವಿಚಾರ ತಣ್ಣಗಾಯ್ತು ಅನ್ನುವಷ್ಟರಲ್ಲೇ ಈ ಒಂದು ಶಾಸಕರ ಟೂರ್ ವಿಚಾರ ಕೂಡ ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಹೊಸದಾಗಿ ಆಯ್ಕೆಯಾದಂತಹ ಶಾಸಕರೆಲ್ಲರೂ ಕೂಡ ಟೂರ್ಗೆ ಪ್ಲಾನ್ ಮಾಡಿದ್ದಾರೆ. ಸೊ ಅದು ಬಜೆಟ್ ಅಧಿವೇಶನಕ್ಕೂ ಪೂರ್ವದಲ್ಲೇ ರಿಲ್ಯಾಕ್ಸ್ ಆಗೋಕೆ ನಾವು ಹೋಗ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಈಗ ಸದ್ಯದ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಗುಂಪುಗಾರಿಕೆ, ಬಣಗಾರಿಕೆ ಇವೆಲ್ಲವೂ ಕೂಡ ಎದ್ದು ಕಾಣಿಸ್ತಾ ಇರುವಂಥದ್ದು. ಈ ಎಲ್ಲದರ ಮಧ್ಯೆ ಈಗ ಮತ್ತೆ ಟೂರ್ಗೆ ಹೋಗ್ತಾ ಅನ್ನುವಂಥ ವಿಚಾರ ಏನಿದೆ ಇದು ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಗ್ತಾ ಇರುವಂಥದ್ದು. ಅವರ ಪಾಡಿಗೆ ಅವ್ರು ಹೋದ್ರೂ ಕೂಡ ಎಲ್ಲ ಒಂದ್ ಕಡೆ ಇದು ರಾಜಕೀಯ ರೀತಿಯಲ್ಲಿ ತಿರುವು ಪಡೆದುಕೊಳ್ಳುವಂತಹ ಎಲ್ಲಾ ಸಾಧ್ಯತೆ ಇರುವಂತದ್ದು. ಸೊ ಇದನ್ನ ಹೈಕಮಾಂಡ್ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ, ಇದಕ್ಕೆ ಯಾವ ರೀತಿಯಾಗಿ ಕಡಿವಾಣ ಹಾಕುತ್ತಾ ಅನ್ನುವ ಅಥವಾ ಇವರಿಗೆ ಟೂರ್ ಹೋಗಕ್ಕೆ ಅವಕಾಶ ಮಾಡಿಕೊಡುತ್ತಾ ಅನ್ನುವಂಥದ್ದು ಕೂಡ ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಟೂರ್ ಹೋಗೋಕೆ ಇವರೆಲ್ಲರೂ ಕೂಡ ಒಂದು ಕಡೆ ಪ್ಲಾನ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ಸತೀಶ್ ಜಾರಕಿಹೊಳಿ ಆಪ್ತರೆಲ್ಲರೂ ಕೂಡ ಇದ್ರೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಹೋಗ್ತಾ ಇಲ್ಲ. ಸೊ ಇನ್ನುಳಿದಂತೆ ಎಲ್ಲ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಆಗಿರ್ಬೋದು, ಅದರ ಜೊತೆಗೆ ವಿಶ್ವಾಸ ವೈದ್ಯ ಆಗಿರ್ಬೋದು, ರಾಜೀವ್ ಕಾಗೆ ಆಗಿರ್ಬೋದು, ಆಸಿಫ್ ಸೇಠ್ ಆಗಿರ್ಬೋದು, ಬೆಳಗಾವಿ ಜಿಲ್ಲೆಯ ಸುಮಾರು 5 ಜನ ಶಾಸಕರು ಇದರಲ್ಲಿದ್ರೆ, ಇನ್ನುಳಿದಂತೆ ಅಕ್ಕಪಕ್ಕದ ಜಿಲ್ಲೆಯವರು, ಅದರ ಜೊತೆಗೆ ಮೈಸೂರು ಭಾಗದ ಶಾಸಕರು ಕೂಡ ಇದರಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಸೊ ಇವರೆಲ್ಲರೂ ಕೂಡ ಒಟ್ಟಾಗಿ ಟೂರ್ಗೆ ಹೋಗಿದ್ದೆ ಆದ್ರೆ ಯಾವ ರೀತಿಯಾದ ಸಂದೇಶ ರವಾನೆ ಆಗುತ್ತೆ, ಇದು ವಿರೋಧ ಪಕ್ಷವನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ರಲ್ಲೂ ಕೂಡ ಈ ಹಿಂದೆ ಮೈಸೂರು ಟೂರ್ ವಿಚಾರದಲ್ಲಿ ಏನೆಲ್ಲ ಆಯ್ತು ಅನ್ನುವಂಥದ್ದು ಕೂಡ ಈಗಾಗಲೇ ಉದಾಹರಣೆ ಇರುವಂಥದ್ದು.
ಎಸ್,
ಸೊ ಹೀಗಾಗಿ ಈಗ ಟೂರ್ಗೆ ಹೋಗುವಂತಹ ವಿಚಾರವನ್ನ ಹೈಕಮಾಂಡ್ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಈಗ ಸದ್ಯ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.